Hello friends, welcome back. ಇವಾಗ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ಸುಮ್ಮನೆ ಜಾಸ್ತಿ ಎಳೆಯೋದು ಬೇಡ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು ಈ ಥರ ಎಲ್ಲ ಹೊರಗಡೆ ಹೋಗೋದಿದ್ದೀನಿ ಅಂತೆಲ್ಲ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ, ಹಾಗೆ ಒಬ್ಳೆ ಹೋಗ್ತಾ ಇದ್ದೀನಾ, ನಮ್ಮ ಮನೆಯವ್ರದ್ದು ಬರ್ತಾ ಇಲ್ಲ, ನಮ್ಮ ಅಮ್ಮನ ಮನೆಯವರು ಬರ್ತಾ ಇಲ್ಲ. ಸೊ ಯಾರ ಜೊತೆ ಹೋಗ್ತಾ ಇದ್ದೀನಿ ಏನು ಎಲ್ಲ ಹೇಳ್ತೀನಿ ಅನ್ನಲ್ಲ. ಸೊ ಈ ವ್ಲಾಗಲ್ಲಿ ಅದೆಲ್ಲ ಡೀಟೇಲ್ಸ್ ಹೇಳ್ತೀನಿ ನಾನು. ಈಗ ಸ್ಟಾರ್ಟ್ ಮಾಡ್ಬಿಡೋಣ. ಈ ವ್ಲಾಗು ಫುಲ್ ನೋಡಿ. ಈ ವ್ಲಾಗು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನೇನಿಲ್ಲ, ಜಸ್ಟ್ ಇವಾಗ ಒಂದು ಈ ಸಿಲ್ಕ್ ಸಿಲ್ಕ್ ಥರ ಬರುತ್ತೆ ಒಂದು ಟಾಪು, ಈ ಥರ ಒಂದು ಶಾರ್ಟ್ ಟಾಪ್ ಹಾಕೊಂಡಿದ್ದೀನಿ. ಆಮೇಲೆ ಈ ಥರ ನೈಟ್ ಸೂಟ್ ಥರ ಹಾಕೊಂಡಿದ್ದೀನಿ, because ಇದು ಜಸ್ಟ್ ಈಗ ಹೋಗಿ ಸ್ಲೀಪಿಂಗ್ ಮಾಡೋದಷ್ಟೇ ನೈಟು, ಇನ್ನೇನು ಜಸ್ಟ್ ಎಲ್ಲೂ ಹೋಗೋ ಥರ ಇಲ್ಲ. ಇಷ್ಟೇ ಈ ಥರ ಬರುತ್ತೆ. ಜೋಬಿದೆ ಇದಕ್ಕೆ, ತುಂಬ ಸಾಫ್ಟ್ ಆಗಿದೆ, ಕಂಫರ್ಟಬಲ್ ಆಗಿದೆ. ಸುಮ್ಮನೆ ಹೀಗೆ ಹಾಕೊಂಡಿದ್ದೀನಿ ಅಷ್ಟೇ. ಇನ್ನೇನು ವಾಚ್ ಗೀಚ್ ಎಲ್ಲ ಹಾಕೊಂಡಿಲ್ಲ, ಸುಮ್ಮನೆ ಅಕಸ್ಮಾತ್ ನಾವು ಟ್ರೈನಲ್ಲಿ ಹೋದ್ರು ಕೂಡ ಬಿಚ್ಚಿಡಬೇಕು ಅಂದ್ಬಿಟ್ಟು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಸೊ ಇವಾಗ ಏನೇನು ಪ್ಯಾಕಿಂಗ್ ಮಾಡ್ಕೋತಿದ್ದೀನಿ ಅಂದ್ಬಿಟ್ಟು ನಾನು ಸ್ವಲ್ಪ ಕ್ವಿಕ್ಕಾಗಿ ನೋಡ್ಸ್ಬಿಡ್ತೀನಿ ನಿಮಗೆ. ಇವಾಗ ಹೋಗೋದಿದೆ, ಅರ್ಜೆಂಟ್ ಇದೆ. ಸೊ ಎಲ್ಲ ಎತ್ತಿಟ್ಕೊಂಡಿದ್ದೀನಿ, ಬಟ್ ನೋಡ್ಸ್ಬಿಡ್ತೀನಿ ಒಂದ್ಸಲಿ. ಇವಾಗ ಈ ಥರ ಒಂದು ಬ್ಯಾಗ್ ತೊಗೊಂಡಿದ್ದೀನಿ, ಪೂಮಾದು ಬ್ಯಾಗು. ಸೊ ನನ್ಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಇವಾಗ ಈ ಥರ ಒಂದು ಪೂಮಾ ಬ್ಯಾಗ್ ತೊಗೊಂಡಿದ್ದೀನಿ. ಈ ಬ್ಯಾಗಲ್ಲಿ ಇದೊಂದು ತೊಗೊಂಡಿದ್ದೀನಿ, ಸ್ಲಿಂಗ್ ಬ್ಯಾಗ್ ಕೂಡ. ಇದು ಜಸ್ಟ್ ಹಿಂಗೆ ಸೈಡ್ಗೆ ಹಾಕೊಳ್ಳೋಕೆ ಅಂತ. ಫಸ್ಟ್ ಇದೊಂದು ಪೌಚ್ ತೊಗೊಂಡಿದ್ದೀನಿ. ಈ ಪೌಚಲ್ಲಿ ಬಂದು ಆಮೇಲೆ ಒಂದು ಡ್ಯಾಸ್ಲರ್ ಐಲೈನರ್, ಕಂಡೀಷ್ನರು, ಬ್ರಷು, ಬಿಂದಿ, ಆಮೇಲೆ ಕಾಂಪ್ಯಾಕ್ಟ್, ಮತ್ತು eyebrow filler, lipstick, lip liner, ಆಮೇಲೆ ಒಂದು ಟ್ಯಾಬ್ಲೆಟು, ಆಮೇಲೆ ಸ್ವಲ್ಪ ಕ್ಲಿಪ್ಸು, ಬ್ರಷ್ಷು, ಅಷ್ಟೇ, ಇನ್ನೇನಿಲ್ಲ. ಇಷ್ಟು ಇಟ್ಕೊಂಡಿದ್ದೀನಿ ನಾನು ಡೈಲಿ ಬೇಸಿಸ್ಗೆ. ಆಧಾರ್ ಕಾರ್ಡು ನಿನ್ನೆ ನಾನು ಫೋನ್ ಪೌಚ್ ಚೇಂಜ್ ಮಾಡಿದೆ. ಅವ ನನ್ಗೆ ಎಷ್ಟು ಮರುವು ಬಂದ್ಬಿಟ್ಟಿದೆ ಅಂದ್ರೆ ಅದಕ್ಕೆ ಅಂದ್ರೆ ಟ್ಯಾಬ್ಲೆಟ್ ತಗೋಬೇಕಾ ಔಷಧಿ ತಗೋಬೇಕಾ ಅಂತ ನನಗಂತೂ ಗೊತ್ತಿಲ್ಲ. ಚಿಕ್ಕದಾಗೆ ಅದು ಸ್ಮಾರ್ಟ್ ಕಾರ್ಡ್ ಥರ ಇತ್ತು, ಎಲ್ಲಿತ್ತು ಅಂತ ಗೊತ್ತಾಗ್ತಿಲ್ಲ. ಸೊ ದೊಡ್ಡದೇ ತಗೊಂಡಿದ್ದೀನಿ. ಆಧಾರ್ ಕಾರ್ಡು ಬೇಕು ಅಂತ ಹೇಳಿದ್ರು. ಆಮೇಲೆ ವಾಚು ಇವಾಗ ಹಾಕೊಳ್ಳಲ್ಲ, ನಾಳೆ ಹಾಕೊಳ್ಳೋಕೆ ಅಂದ್ಬಿಟ್ಟಿದ್ದೀನಿ, ತಿಳ್ಕೊತೀನಿ. ಇದೊಂದು ಬ್ಯಾಗ್ ಇಟ್ಕೊಂಡಿದ್ದೀನಿ, ಯಾಕೆ ಅಂದ್ರೆ ಈ ಬ್ಯಾಗು ಇದರ ಬಾಕ್ಸ್ ಸ್ವಲ್ಪ ಊಟ ಕ್ಯಾರಿ ಮಾಡ್ತೀವಿ ಇವಾಗ ನೈಟ್ಗೆ. ಬಿಸ್ಕೆಟ್ಸ್ ಇಟ್ಟಿದೆ, ತೆಗ್ಬಿಡ್ತೀನಿ. ಸೊ ಈ ಥರದ ಎರಡು ಮೂರು ಬಾಕ್ಸ್ಗಳು ಕ್ಯಾರಿ ಮಾಡ್ತೀನಿ. ಕ್ಯಾರಿ ಮಾಡೋಕ್ಕೆ ಅಂತಾನೆ ಈ ಬ್ಯಾಗು. ಅಲ್ಲೆಲ್ಲ ಊಟ ತಗೊಂಡೆಲ್ಲ ಕ್ಯಾರಿ ಮಾಡ್ತೀವಲ್ಲ, ಅದಕ್ಕೋಸ್ಕರ ಅಂತ. ಈಗ ಬೇಗ ಬೇಗ ಅಂದ್ರೆ ಇದು ಬೆಡ್ಶೀಟು, ಬೆಡ್ಶೀಟ್ ಸ್ವಲ್ಪ ಮೇಲ್ಗಡೆ ಇಟ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ, ಅಲ್ಲಿಂದ ಬರ್ತಾ ಇರ್ಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟ್ ಕರ್ಚೀಫು ಇದು ಸ್ವಲ್ಪ ಮುಂದೆನೇ ಇಟ್ಕೊಂಡ್ಬಿಡ್ತೀನಿ, ನನಗೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಬೇಗನೆ ಆಗ್ಬಿಡುತ್ತೆ. ಆಮೇಲೆ ಡ್ರೆಸ್ಸು ಇದು ಮೀಶೋಲ್ ಬುಕ್ ಮಾಡಿದ್ದು, ಲಾಸ್ಟ್ ಟೈಮ್ ಹೇಳಿದ್ದೆ, ನಾನು ನೆಕ್ಸ್ಟ್ ನೋಡಿಸ್ತೀನಿ ನಿಮಗೆ. ಚೆನ್ನಾಗಿದೆ ಇದು, ವಾಶ್ ಮಾಡಿ ನಾನು ಸ್ಟಿಚ್ ಮಾಡ್ಕೊಂಡು ವಾಶ್ ಮಾಡಿ ಇಟ್ಟಿದ್ದೆ, ಏನು ಸುಕ್ಕು ಬಂದಿಲ್ಲ. ನೋಡೋಣ. ಸೈಜು ನನಗೆ ನಾನು ಅನ್ಕೊಂಡಿದ್ದಕ್ಕಿಂತ ಮೋಸ ಇದೆ. ಅಂದ್ರೆ ನಾನು ಲಾಸ್ಟ್ ಟೈಮ್ ತೊಗೊಳ್ಳೋ ಥರ ದೊಡ್ಡ ತೊಗೊಂಡಿದ್ದೆ, ಬಟ್ ಇದು ದೊಡ್ಡ ಇನ್ನೂ ದೊಡ್ಡದಾಗೆ ಬಂದ್ಬಿಟ್ಟಿದೆ. It's it's okay ಅಂದ್ಬಿಟ್ಟು ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಟವಲ್ಲು, ಟವಲ್ ಆದಮೇಲೆ ಪ್ಲಾಸ್ಟಿಕ್ ಕವರ್ಸ್ ಇಟ್ಕೊತೀನಿ, ಯಾಕೆಂದ್ರೆ ನಾವು ಮೈಗೆ ಬಟ್ಟೆ ಬಿಸಾಕಿದ್ರೆ ಅದು ಒಂದು ಕವರ್ ಇಟ್ಕೊಂಡ್ರೆ ಆಯ್ತು ಅಂತ ಸುಮ್ಮನೆ ಇಲ್ಲಿ ಹೋಗಿದ್ ಕಡೆ ಅಂತ ಇದೆಲ್ಲ ಬುಕ್ ಮಾಡಿದಾಗ ಬರ್ತಾವಲ್ಲ ಪ್ಲಾಸ್ಟಿಕ್ ಕವರ್ಸು, ಆ ಥರ.
ಇದರಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ಗೆ ಈ ಥರ ಅಲ್ಲಿ ಸುತ್ಕೋತಾ ಇದ್ದೀನಿ. ಆಮೇಲೆ ಆಧಾರ್ ಕಾರ್ಡ್ ಇಲ್ಲೇ ಮುಂದೆ ಇಟ್ಕೊತೀನಿ. ನಾನು ಕುಂಬಗಳು ಎತ್ಕೋತೀನಿ, ಒಂದು ಸಾಕನ್ಸುತ್ತೆ. ಇದೇ ಮೇಯ್ನು, ನಂಗೆ ತುಂಬ ಸಿಕ್ ಬರುತ್ತೆ ಹೇಗೆ ನೋಡಿ, ಅದರಿಂದ ಇದು ಬೇಕೇ ಬೇಕು. ವಾಚು ಇಲ್ಲಿ ನೋಡಿ ಇಟ್ಕೋತೀನಿ, ಸ್ಕ್ರಾಚ್ ಆದರೆ ಕಷ್ಟ. ಕ್ಲಿಪ್ಪು, ಆಮೇಲೆ ಇನ್ನೇನು ಬಿಂದಿ ಇದೆ, ಇಲ್ಲ ವಿಕ್ಸ್ ಡಬ್ಬ ಇಟ್ಟಿದೆ, ಕರ್ಚಿಫ್ ಇಲ್ಲಿ ಇಟ್ಕೋತೀನಿ. ಕಾಟನ್ ಇಟ್ಕೊಂಡಿದ್ದೀನಿ. ನಾಗಲಕ್ಷ್ಮಿ ಸ್ವೆಟರ್ ಎತ್ಕೊಂಡು ಈ ಸ್ವೆಟರ್ನ ತಗೋತೀನಿ. ಮಂದ ಕೂಡ ಇದೆ, ಅಲ್ಲೆಲ್ಲ ಚಳಿ ಇಲ್ಲ ಅಂತಾರೆ, ಗೆಸ್ ಮಾಡ್ತಾ ಇದ್ದೀರಾ? ಆದ್ರೂ ಇರ್ಲಿ ಪರವಾಗಿಲ್ಲ, ಇಟ್ಕೊಂತೀನಿ. ಸೊ ಇದು ಕೂಡ ಇಟ್ಕೋತೀನಿ, ನಂಗೆ ನೆನಪಾಗ್ತಿಲ್ಲ ಏನೇನು ಇರಬೇಕು ಅಂತ. ಇಷ್ಟೇ ಅನ್ಸುತ್ತೆ. ಮೇನ್ ಚಾರ್ಜಿಂಗ್ ಇಟ್ಕೊಂಡ್ಬಿಡ್ತೀನಿ, ಯೂಸ್ ಮಾಡೋದು ಇರ್ಲಿ ಅಂತ ಒಂದು ಟ್ರೈಪೋಡು. ಆಮೇಲೆ ನಾಗಲಕ್ಷ್ಮಿ ಚಾರ್ಜರ್ ಬೇಕು ಅಂತ ಕೇಳಿದ್ಲು, ಇದು ಪವರ್ ಬ್ಯಾಂಕು ಪ್ಲಸ್ ಇದು ನನ್ನ ಮೊಬೈಲ್ ಚಾರ್ಜರು. ಹ್ಮ್ ಹ್ಮ್ ಇನ್ನೇನಿಲ್ಲ ಅನ್ಸುತ್ತೆ. ಇದರಲ್ಲಿ ಜಸ್ಟ್ ಫೋನ್ ಇಟ್ಕೋತೀನಿ, ಆಮೇಲೆ ಸ್ವಲ್ಪ ಅಮೌಂಟ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಸುಮ್ಮನೆ ಇರಲಿ ಅಂತ. ಹ್ಮ್ ಟಿಶ್ಯೂ ಇಟ್ಕೊಂಡಿದ್ದೀನಿ, ಸ್ಲಿಂಗ್ ಹಾಕೋಬಿಡೋಣ. ಸೊ ಇಷ್ಟೇ ನನ್ನ ಬ್ಯಾಗ್ ಪ್ಯಾಕಿಂಗು, ಬೇರೆ ಏನಿಲ್ಲ. ನಾನು ಒಬ್ಳೇ ಆಗಿರೋ ಕಾರಣ ನಾನು ಒಬ್ಳೆಗೆ ನೋಡಿ ಇಷ್ಟು ಬ್ಯಾಗ್ ಬೇಕು. ಸೊ ಇದನ್ನ ಇನ್ನೇನು ಮಾಡ್ತಿದ್ದೀನಿ, ಟವಲ್ ಇದೆ, ಬೆಡ್ಶೀಟ್ ಇದೆ, ಆಮೇಲೆ ಮಾಚನ್ಗೆ ಕ್ರೀಮು, ಬ್ರಷು, ಮೊಬೈಲ್, ಇಷ್ಟೇ, ಇನ್ನೇನು ಇಲ್ಲ ತೊಗೊಂಡು ಹೋಗುವಂಥದ್ದು. ಸೊ ಇವಾಗ ನಾನು ಹೊರಡ್ತೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಎತ್ತ ಅಂತ ನೋಡಿಸ್ತೀನಿ. ಸೊ ಇವಾಗ ಫುಲ್ ನೋಡಿ ಸರಿನಾ? ಏಯ್ಟ್ ಮಿನಿಟ್ಸ್ ಆಗೋಯ್ತು. ಓಹೋ ನೋಡಿ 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 ನೋಡಿ, ನಮ್ಮ ಚಂದ್ರಮಾಮ ಗಿಫ್ಟ್ ಮಾಡಿರೋದು ವಾಚು, ಮೂರು ಥರ ಲಿಪ್ಸ್ಟಿಕ್ಸ್ ತೊಗೊಂಡಿದ್ದಾಳೆ, ಶೇಡ್ಸು.
ಚಂದ್ರಮಾಮ ಗಿಫ್ಟ್ ಮಾಡಿ.
ಇದರಲ್ಲಿ ಸುಮಾರು ಕಲರು ಲಿಪ್ಸ್ಟಿಕ್ ಶೇಡ್ಸ್ ಇದೆ. ಇದು ಮೀಶೋಲ್ಲಿ ತೊಗೊಂಡಿದ್ದು ಅವರು. ಸೊ ಒಂದು ಎರಡು ಮೂರು ನಾಲ್ಕು ಐದು ನೋಡಿ. ಹ್ಞೂ ಆಮೇಲೆ ನೆಕ್ಸ್ಟ್ ವಾಚ್ ತೊಗೊಂಡಿದ್ದಾಳೆ, ಕಾಜಲ್ ತೊಗೊಂಡಿದ್ದಾಳೆ, ಇದು ಲಿಪ್ ಲೈನರ್ ತೊಗೊಂಡಿದ್ದಾಳೆ. ಇದೇನಾ
ಇದು ಲಿಪ್ ಲೈನರ್
ನೀನು ಈಗೆಲ್ಲ ಲಿಪ್ ಲೈನರ್ ತೊಗೊಂಡಿದ್ಯಾ ನಾಗಲಕ್ಷ್ಮಿ?
ಶೈನಿಂಗ್ ಹೊಡಿತದೆ,
ಏನಿದು ಪರ್ಪಲ್ ಕಲರ್ ಲಿಪ್ ಲೈನರ್ ತೊಗೊಂಡವಳೆ? ಹಾಕೊಂಡಿದ್ದೇನೆ ಇದನ್ನ,
ಶೈನಿಂಗ್ ಹೊಡಿತದೆ. ಆಮೇಲೆ
ಹಾಕೊಂಡಿದ್ದ ಇದನ್ನ? ಸೊ ನೋಡಿ, ಇದೊಂದು ಲಿಪ್ ಲೈನರ್ ತಗೊಂಡವಳೆ ಇವಳು. ಈಗ ಟ್ವೆಲ್ ಇಯರ್ಸ್ಗೆನೆ ಇಷ್ಟೆಲ್ಲ ತಗೊಂಡವಳೆ.
ಟ್ವೆಲ್ ಲೆವೆನ್ years ಲೆವೆನ್
ಇನ್ ಟ್ವೆಂಟಿ ಟೂ years ಎಷ್ಟು? ಹಾಂ, ಲೆವೆನ್ ಇಯರ್ಸ್ಗೆ ಇಷ್ಟು ತಗೊಂಡವಳೆ. ಇನ್ನು ನೆಕ್ಸ್ಟು ಟ್ವೆಂಟಿ ಒನ್ ಇಯರ್ಸ್ಗೆ ಇನ್ನು ಬ್ಯಾಗ್ ತುಂಬ ಬರೀ ಮೇಕಪ್ ಸೆಟ್ ಇರುತ್ತೆ ನೋಡಿ. ಇವಾಗ ಚಾರ್ಜಿಂಗ್ ತಗೊಂಡವಳೆ. ಚಾರ್ಜಿಂಗ್ ಒಳಗಡೆ ಏನಿದೆ? ಓ, ಇದು ತಗೊಂಡ್ಯಾ ನೀನು? ಎಷ್ಟು ಅಮ್ಮ ಇದು?
ಇದು ಟೆನ್ ಟೆನ್ ಇದು
ನಾನು ಹುಡುಕ್ತಾ ಇದ್ದೆ. ಒಂದು ಟೆನ್ನಾ? ಎಲ್ಲಿ?
ಅವತ್ತು ನೀನ್ ಬಂದಿದ್ದಲ್ಲ ಅಣ್ಣಮ್ಮ ಪಟ್ಟಲಮ್ಮ ಅಲ್ಲಿ ಪಾರ್ಕ್ ಹತ್ರ ಕುಣ್ಸಿ ಪಾರ್ಕ್ ಹತ್ರ ಕುಣ್ಸಿದಾಗ ಕೊಟ್ ಬಂದಿದ್ದಲ್ಲ ಏನೋ ಇಸ್ಕೊಳಕ್ಕೆ.
ನಂಗೂ ಬೇಕಾಗಿತ್ತು, ನಂಗೂ ಬೇಕಾಗಿತ್ತು, ನಂಗೂ ಬೇಕಾಗಿತ್ತು. ನಂಗೂ ಬೇಕು ಅಂತ. ಪಾಪು ಪಾಪು ಕ್ಯಾಪು. ಏ ಹುಡುಗಿರು ಹಾಕೋತಾರೆ ಈ ಥರದ್ದೆಲ್ಲ. ಏ ಗಡ್ಡೆ ಕಡ್ಕೊಳಕ್ ಎಲ್ಲ ಕಡೆಯಿಂದ ಹಂಗೆ ಫ್ರೀಯಾಗಿ ಬಿಡೋದು ತಾನೇ. ಈಗ ಸೆಕೆ ಇಟ್ಟಿರೋ ಸಾಂಬಾರು ನೋಡೋಣ. ಮಡಿಕೊಂಡೋಳೆಲ್ಲ.
ನೀನೇಂದ್ರಲ್ಲಿ ಇಟ್ಕೊಳೋದು?
ಇದು ಇದನ್ನ ಬಾಟ್ಲಾ? ಏ ಅಲ್ಲೇ ಸೈಡಲ್ಲಿ ಹಾಕೊಳ್ಳೋಣ ಬಿಡಾಗತ್ತೆ. ಇದ್ರಲ್ಲಿ ಆಗಲ್ವಾ? ಎತ್ಕೊಂಬಂದ ಬಿಡು ಕೈಯಲ್ಲಿ. ನನ್ನ ಬ್ಯಾಗಲ್ಲಿ ಹಾಕೊಳ್ಳೋಣ. ಏನ್ಕೆ ಅಮ್ಮು ಅದು?
ಇವಾಗ ಇರೋದು ಎತ್ಕೊ, ನಾನು ಎತ್ಕೊಂಡು ಬ್ಯಾಗ್ ಹಾಕೊಂಡಿದ್ದೀನಿ.
ಪಪ್ಪಾಗೆ. ನಮ್ಮನ್ನೆಲ್ಲ ಹುಡುಕ್ಬೇಕಾಗುತ್ತೆ.
ಏ ಟಿ ವಿ ಆಫ್ ಮಾಡಿ ಫಸ್ಟು.
Let's go. ಆಮೇಲೆ ನಿನ್ ಲಗೇಜ್ ಎಲ್ಲ ಇದೆಯಾ? ನಿಂದಿದೆ?
ನೀನ್ ಎ ಟಿ ಎಂ ಕಾರ್ಡ್
ಒಂದ್ ಕೆಲಸ ಮಾಡೋಣ, ಇಬ್ರು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ಬೇಡ ಬೇಡ.
ನೋಡ್ಸಿ ಅಮಿತಿನ ಲಗೇಜ್ ಇದು. ಇಷ್ಟೊಂದು ಭಾರ.
<laughs>
ಪ್ಲೀಸ್ ಈ ಲಗೇಜ್ ನಾಳೆ ಇಟ್ಕೋತೀನಿ, ಇದು ನೀನು
ಬೇಡ ಬೇಡ
ಪ್ಲೀಸ್ ಪ್ಲೀಸ್ ಪ್ಲೀಸ್.
ಬೇಡ ಬೇಡ ಬೇಡ, ಅದು ಬೇಡ.
ನಡಿ ಬಿಟ್ಟು ಎತ್ಕೊಂಡು ನಡಿ, ಜರ್ಕಿನ್ ಹಾಕು. ಹೋಗು, ನಡಿ, ನಡಿ, ನಡಿ.
ಅಂತಂದ್ರೆ ನಮಗ್ ಗೊತ್ತಿಲ್ಲ ಅಲ್ವಾ ಅಮ್ಮು?
ನಾನು ಜರ್ಕಿನಲ್ಲಿ
ನಾನು ನನ್ನ ಸ್ವೆಟ್ರ್ ಕೊಡಲ್ಲ, ಅಮ್ಮು ಅಮ್ಮು ಸ್ವೆಟ್ರ್ ಕೊಡಲ್ಲ. ಆಹಾ ಅಮಿತ್ ಹಿಂದೆ ಒಂದು ಬ್ಯಾಗು, ಮುಂದೆ ಸೈಡಲ್ಲಿ ನೋಡಿ ಚಿನಿಯ. ಅಮ್ಮ ಇಲ್ಲಿ ನೋಡಿ, ಇಲ್ಲಿ ಬಸ್ಸಲ್ಲೇ ಬಸ್ಸಲ್ಲಿ ಇಷ್ಟೊತ್ತು ನಾವಿನ್ನೂ ಎಲ್ಲಿರ್ತಾ ಇದ್ವು. ಹ್ಮ್ ಬ್ಯಾಗೆಲ್ಲ ನೂರೈವತ್ತು ರೂಪಾಯಿ ಅಂತೆ. ಅದೆಲ್ಲ ಯಾರು ಹಾಕೊಂಡು ಹೋಯ್ತಾರೆ? ಹೋಯ್ತು ಹೋಯ್ತು ಕಾಲ ಎಲ್ಲ. ಕೈ ಹಿಡ್ಕೊಬಾ, ಕೈ ಹಿಡ್ಕೊಬಾ ಅತ್ತೆದು.
ನಾನು ಅತ್ತೆ ಕೈ ಹಿಡ್ಕೊಂಡಿದ್ದೀನಿ, ಅತ್ತೆ ನನ್ನ ಕೈ ಹಿಡ್ಕೊಂಡಿಲ್ಲ, ನಾನು ಅತ್ತೆ ಕೈ ಹಿಡ್ಕೊಂಡಿದ್ದೀನಿ.
ಯಾರ್ದೋ ಒಬ್ರು ದೊಡ್ಡ ಇಬ್ರು ಕೈ ಹಿಡ್ಕೊಂಡಿದೀವಾ ಅಷ್ಟೇ. ಫೈನಲಿ ಬಂದ್ವಿ. ಬಟ್ ಇನ್ನು ನಮ್ಮ ಪ್ಲಾಟ್ಫಾರ್ಮ್ ಯಾವುದು, ನಮ್ಮ ಟ್ರೈನ್ ಯಾವುದು, ನಮ್ಮ ಸೀಟ್ ಯಾವುದು ಅಂತ ಇನ್ನೂ ಗೊತ್ತಿಲ್ಲ ಅಲ್ಲ
ಒಂದು ವಿಂಡೋ ಸೀಟ್ ಸಿಕ್ಬಿಟ್ರ.
ಅಲ್ಲ ನಮಗೆ ನಮ್ಮ ಟ್ರೈನ್ ಇನ್ನೂ ಎಲ್ಲಿದೆ? ನಾಗಲಕ್ಷ್ಮಿ, ನಾಗಲಕ್ಷ್ಮಿ ಅವರೇ, ನಾಗಲಕ್ಷ್ಮಿ ಅವರೇ, ನಮ್ಮ ಟ್ರೈನ್ ಎಲ್ಲಿದೆ ಇನ್ನು? ಏ ಬಿಡ್ದಿ. ಎಲ್ಲ ಇವಾಗಲೇ ಸಾಕಾಗೋಗ್ಬಿಟ್ಟಿದ್ದಾರೆ, ಟಯರ್ಡ್ ಆಗ್ಬಿಟ್ಟವ್ರೆ. ಇನ್ನು ನಾವು ಟೆನ್ ಪರ್ಸೆಂಟ್ ಬಂದಿದೀವಿ ಅಷ್ಟೇ ಅಲ್ಲ, ಜಸ್ಟ್ ಟೆನ್ ಪರ್ಸೆಂಟ್ ಬಂದಿದ್ದೀವಿ, ಇನ್ನು ನೈಂಟಿ ಪರ್ಸೆಂಟ್ ಇದೇನಾ?
ಎಸ್ ಲೆವೆನ್ ಅಂತ ಸ್ಲೀಪರ್ ಕೋಚ್.
ಏನು ಮಾಡ್ತೀನಿ?
ಏನು ಮಾಡ್ತಿಲ್ಲ ನನ್ನ ನಾನು ಫೈನಲಿ.
ಸಗಿ.
ಏಕೆ ಮೇಲೆ ಹೋಗ್ಬೇಕಂತ?
ಅಲ್ಲೇ
ಏನು
ಮತ್ತಿದು ಮತ್ತೆ ಅವರು
ಅವ್ರು ಹೇಳಿ ನೆಕ್ಸ್ಟ್ ಬೀಳಿ ನೆಕ್ಸ್ಟ್ ಬೀಳಿತಾರಂತವ್ರು.
ಹೇಳುದು.
ಹ್ಞೂ, ಇವ್ರು ಹೇಳಿದ್ರು. ನಂಗೆ ತುಂಬಾ ಹೊತ್ತು ವೆಯ್ಟ್ ಮಾಡುತ್ತೆ ಮೆಜೆಸ್ಟಿಕ್ ಅಲ್ಲ,
ಹಾ.
ಭಯ. ಏಯ್, ಓಪನ್ ಮಾಡಿರ್ತಾನೆ ಪಾಪ, ಆದ್ರೂ ಏನೋ ನಿಂದ. ಅಯ್ಯೋ ಅಯ್ಯೋ, ಅತ್ತೆ ಮೇಲೆ ಏನ್ ಲವ್ ಇದೆಯಪ್ಪ ನಿಜ.
ನೀನ್ ನಿನ್ ಮಗ್ಳು ಪಕ್ಕ ಕೂತ್ಕೋ ಬಾ. ಬಾ ಅಮ್ಮ.
ಅಮಿತ್ ಬಿಡು.
ಬಿಡಲ್ಲ.
ನೈಸ್ ಹೊಡಿತಾವ್ನೆ, ನೈಸ್ ಹೊಡಿತಾವ್ನೆ ಅವ್ರ ಅಮ್ಮನ್ಗೆ.
ಅಲ್ಲಿ ಬೇಡ, ಅಲ್ಲಿ ಬೇಡ, ಇಲ್ಲಿ ಇಲ್ಲಿ ಹೋಗ್.
ಅಲ್ಲೋಗು. ಬಾಗಿತ್ತ ನಾವಿಬ್ರು ಅಲ್ಲೋಗೋಣ.
ಹಾ, ನಾವ್ ಹೋಗ್ತೀವಿ,
ಹಾ, ಈಗ ಹೋಗು.
ಅಮ್ಮನ ಕರ್ಕೊಂಡು ಹೋಗ್ತೀವಿ, ಓಕೆನಾ? ನಾನು, ಅಮ್ಮ, ನಾಗಲಕ್ಷ್ಮಿ ಅಲ್ಲಿ ಒಪ್ಕೋತೀಯಾ?
ಎಲ್ಲಿ? ಅಲ್ಲ, ಹಾ, ಪರವಾಗಿಲ್ಲ.
ಅಲ್ಲ, ಅದು ಮೂರ್ ಸೆಟ್ ಆಗುತ್ತಾ ನಾಗಲಕ್ಷ್ಮಿ? ಇನ್ನೂ ಟ್ರೈನ್ ಮೂವ್ ಆಗಿಲ್ಲ, ಮೂವ್ ಆಗಿಲ್ಲ ಅಂದ್ಬಿಟ್ಟು ನಾವೇ ಇಷ್ಟು ತಗೊಬಂದ್ರೆ ಫ್ರೂಟ್ಸ್ ತಿಂತಾ ಇದ್ದೀವಿ.
ಚೇಂಜ್ ಆಗೋಗಿ
ಈಸ್ಕೊಳ್ಳೋ. ನಾವಿನ್ನೂ ಟ್ರೈನ್ ಇವಾಗ ಶುರುವಾಗ್ತಿದೆ, ಆಗ್ಲೇ ಚೆನ್ನಾಗಿ ಮೇಯ್ದು ಮೇಯ್ದು ಮಡಗ್ತಾ ಇದೀವಲ್ಲ. ಬಾತ್ರೂಮ್ ನಮ್ ಹಿಂದೆನೇ ಇದೆ ಅಮ್ಮಿ, ಬಾತ್ರೂಮ್ ನಮ್ ಹಿಂದೆನೇ ಇದೆ.
ಬಾತ್ರೂಮ್ ಮುಂದೆಗಡೆ.
ಅಮ್ಮು ನೋಡಿ ಎಲ್ಲಿ ಕೂತವಳೆ ಪಾಪ,
ಅವಳೇ ಅಲ್ಲಿ ಹೋಗ್ತೀನಿ ಅಂತ ಗುದ್ದಾಡಿ.
ಅವಳೇ ಹೋಗಿ ಕೂತ್ಕೊಂಡವಳು ಒಬ್ಳೇನೆ ಅಲ್ಲಿ. ನಾವಿಲ್ಲಿ ತಿಂತಾ ಇದೀವಿ.
ಎಷ್ಟು ಮಜಾ ಮಾಡ್ಕೊಂತಾವಳ.
ತಗೋ.
ನನ್ ಪ್ಯಾಕಲ್ಲಿ ಒಂಚೂರು ಚಾಕ್ಲೇಟ್ಸ್.
ಆಕ್ಚುಲಿ ಎಲ್ಲದಕ್ಕಿಂತ ಟೈಮ್ ಅಣ್ಣನ್ ತುಂಬಾ ನೆನ್ಸ್ಕೊಂತವಳೆ ಅವ್ರ ಅಣ್ಣನ್ನ.
ಹಾ, ಟೈಮ್ ಪಾಸ್, ಟೈಮ್ ಪಾಸ್
ಮಾಮ ಚೆನ್ನಾಗಿ ಅಮಿತ್ ರೇಗ್ಸಿ ರೇಗ್ಸಿ ನಗಿಸ್ತಾ ಇತ್ತು ನಮ್ಗೆ. ಅಮಿತ್ ಅಮಿತಿನ ಗೋಳಿ ಕೂತಿದ್ದಲ್ವೇನ ಮಾಮ?
ಮಿಸ್ ಆಗೋಯ್ತು. ಛೆ.
ಅವನಿಲ್ಲ, ಅವನ್ ಇದ್ದಿದ್ರೆ ನಂಗೆ ಟೆನ್ಷನ್ ಇರ್ತದೆ. ಅವನಿರೋ ಟೆನ್ಷನ್.
ನಿಮ್ ಯಜಮಾನ್ರಿಲ್ವಾ ಅಲ್ಲಿ?
ಅವ್ರು ಕೂಲ್.
ಏನೋ ಮರ್ತೆ.
ಇದು ಒಳ್ಳೆ ಟೈಮ್ ಪಾಸ್ ತಿಂದ್ವಿ, ಐದ್ ಪ್ಯಾಕೆಟ್ ತಗೊಂಡಿದ್ವಿ. ಆ
ಹರೀಶ್
ತಗೋ ಅತ್ತೆ, ಡಾಕ್ಯುಮೆಂಟ್
ಹ್ಮ್ ಇನ್ನೊಂದ್ ಯಾವ್ದಾರ ಇದಾಗಿದ್ರೆ ಅವನ್ನ ಕರ್ಕೊಂಡ್ಬಿಡ್ಬೇಕು. ಬರ್ತಾ ಇದ್ದಾರೆ ಚಾಕ್ಲೇಟ್ಸ್ ತಿಂದ್ಬಿಟ್ಟು ಚೆನ್ನಾಗಿ.
ಹಾ, ತಗೋ.
ಇನ್ನು ಇವಾಗ ನೋಡೋದೆ ಮೂವ್ ಆಯ್ತು ನೋಡಿ.
ಇಂಥ ಗಾಳಿ ತಿನ್ಕೊಂಡ್ ತಿನ್ಕೊಂಡು
ಕೊಡಕ್ ಆಗಿರ್ಲಿಲ್ಲ.
ಗಾಳಿ ಇಲ್ವಾ?
ಇಲ್ಲಿ ಗಾಳಿ, ಇಲ್ಲಿ ಸಖತ್ ಗಾಳಿ,
ಇಲ್ಲಿ ಗಾಳಿ ಬೀಸ್ತಾ ಇದೆ,
ಗಾಳಿ ಇಲ್ಲ.
ಇಲ್ಲಿ ಸಖತ್ ಗಾಳಿ.
ನನಗೂ ಬೀಸಿದೆ ನೋಡಿ. ಇಲ್ಲ ಕೂದಲ ಹತ್ರ ನೋಡಿ ಇಲ್ಲ ಲಕ್ಷ್ಮಿ, ಗಾಳಿ ಬೀಸ್ತಾ ಇದೆ ಹಿಂಗೆ ನೋಡಿ.
ಇಲ್ಲಿ ಹಿಂಗ್ ಬರ್ತೈತೆ.
ಗೊತ್ತಾಗ್ತೈತೆ, ಅಣ್ಣ ಬರ್ತಾ ಇಲ್ಲ.
ಆ.
ನೋಡ್ಕೊಂಡು ಹೋಗ್ತಾ ಇದ್ರೆ
ಎಲ್ಲ ಸ್ಟಾಪ್ ಇಲ್ವಾ?
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಎಲ್ಲ ನಮ್ಗೆಲ್ಲ ಈ ತರ ಅಲ್ಲ ಅಮಿತು? ನೋಡಿ, ನಮ್ಮ ಮಮ್ಮಿ ತಿನ್ ಕೂರ್ಸ್ಕೊಂಡು ಫುಲ್ ಇದೆಲ್ಲ ಹಾಕೊಂಡು ಹಿಂಗೆ ಕುತ್ಕೊಂಡ್ಬಿಟ್ಟಿದೀವಿ.
ಗಿಡ ಬೆಳಿತೈತಲ್ಲ ಮಿತ್ರ.
ಏ ಏನಿಲ್ಲ ಅಂದ್ರೂ ಇಬ್ರು ಮಲಗ್ಬೋದು. ಒಬ್ರು ಹಿಂಗ್ ಕಾಲ್ ಹಿಡ್ಕೊಂಡು ಇದ್ನ ಇಲ್ಲ ಕಡ್ಲೆಕಾಯಿ ಗಿಡ.
ಗಿಡ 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 ಬೆಳೆಯುತ್ತೆ.
ನೆಕ್ಸ್ಟ್ ಟೈಮ್ ಬಂದಾಗ ಸ್ಟಾಪ್ ಕೊಡ್ತಾರೆ, ಅಲ್ಲಿ ಕಿತ್ಕೋ. ಅಮ್ಮು ಇಲ್ಲಿ ಮೇಲ್ಗಡೆ ಇದ್ದಾಳೆ ಟಾಪ್ ಅಲ್ಲಿ.
ತಿಂತೋಗಿದ್ದ ಖುಷಿ ಇದೆ ತಿನ್ಕೊಂಡು.
ಏನು ಏನು ಕಡ್ಲೆಕಾಯಿ ಕಡ್ಲೆಕಾಯಿ ತಿನ್ಕೊಂಡ್ ಟೈಮ್ ಪಾಸ್ ಮಾಡೋದು. ಇವಾಗ ಚೆನ್ನಾಗೈತೆ, ಆಮೇಲೆ ಆಮೇಲೆ ಹೋಯ್ತಾ ಹೆಂಗಿರ್ತದೋ ಗೊತ್ತಿಲ್ಲ. ಒಟ್ನಲ್ಲಿ ಚೆನ್ನಾಗಿರುತ್ತೆ ಅನ್ಕೊಂಡಿದೀನಿ.
ಅಲ್ಲಿ ತಿರುಗುತ್ತೆ ನೋಡು, ನೋಡಿ ನಾಲಿ.
ಅದ ಅದ ವಿಂಡ್ ವೀಲ್ ವಿಂಡ್ ವೀಲ್ ಅಂತ ವಿಂಡ್ ವೀಲ್ ವಿಂಡ್ ವೀಲ್.
ಆ
ಫುಲ್ ಕತ್ಲೆ ಆಗೋಯ್ತು. ನಾವ್ ಬಂದಾಗ ಫುಲ್ ಬೆಳಕಿತ್ತು. No spoon.
ಒಲೆ ಸರ್ ಒಲೆ ಸರ್.
ಕಿಟಕಿ ಹಾಕು, ಕಿಟಕಿ ಹಾಕು.
ಏ what are you doing? ನಾವು ಊಟ ಹಾಕೊಡ್ತೀವಿ, ನೀನ್ ಹಿಡ್ಕೋ. ಏನು ಸಾಂಬಾರಾ? ಸಂಡಿಗೆನಾ? ಹಾಕೊಡ್ತೀನಿ. ಅಯ್ಯಯ್ಯಪ್ಪ. ನೋಡು, ಇದು ಪಿಂಕ್ ಕಲರ್ ಬೇಕಾ ಅವಳಿಗೆ? ಏನ್ಕಾರ ಅವರೇ ನೋಡ್ಸ್ಬಿಡ್ತಾರೆ ತಗ್ ತೆಗ್ದು.
ವೈಟ್ ಕಲರ್ ನೋಡ್ದಲ್ಲ ಅಲ್ಲಿ.
ಅಲ್ಲಿ ನೋಡ ನಾಗಲಕ್ಷ್ಮಿ,
ಅತ್ತೆ ಕೊಡು ಅತ್ತೆ.
ಚೆನ್ನಾಗ್ ಕಾಣಿಸ್ತೈತಲ್ಲ? ಪಪ್ಪಂಗ್ ನೋಡ್ಸ್, ಪಪ್ಪಂಗೆ. ಅಣ್ಣ ನೋಡೋಣ, ಇದು ಚೆನ್ನಾಗಿದೆ. ಇದೆರಡು ಸಾಕು, ಇದು ಬೇಡ. ಸೊ ಹಿಂದಿಲ್ ಕೂಡ ಬರ್ದಿದ್ದಾರೆ ಧರ್ಮಾವರಂ ಅಂತ. ಈಗ ಧರ್ಮಾವರಂ ಅಲ್ಲಿ ಇದೀವಿ. ಇನ್ನು ನಾವ್ ಅಲ್ಲಿ ಹೋಗಿ ತಲುಪಿದ್ಮೇಲೆ ರೂಮ್ ಮಾಡ್ಬೇಕು. ಸೊ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಎಲ್ಲಿ ಬಂದಿದೀವಿ, ಎಲ್ಲಿಗೆ ಹೋಗೋಕ್ಕೋಸ್ಕರ ಅಂತ.
ಅವ್ರು ತಂದ್ರಲ್ಲ.
ಕಾರ್ತಿಕ್ ಅವ್ರು ತಂದ್ರಲ್ಲ,
ಸಾಕು,
ಅವ್ರೊಂದ್ ಕೇಳಿದ್ರು, ಅವ್ರಿಗೊಂದ್ ಕೊಡಿ.
ಅವ್ರು ಕೊಡ್ತೀನಿ. ಇನ್ನ ಅಲ್ಲಿ ಹೋದ್ಮೇಲೆ ಸಿಗ್ತೀವಿ.
ಸರ್ ಎಷ್ಟು?
ಆ ಓಲೆ ತಗೊಂಡ್ವಿ, ನಾಗೇಶ್ವರಿ ಸರ ತಗೊಂಡ್ಲು. ಪರವಾಗಿಲ್ಲ ಅನಿಸ್ತು ಪ್ರೈಸು. ನಾವು ಟ್ರೈನಲ್ಲಿ ತಗೊಳ್ಬಾರ್ದು ಅನ್ನೋ ತರ ಎಲ್ಲ ಏನಿಲ್ಲ, ಪ್ರೈಸ್ ಪರವಾಗಿಲ್ಲ ಅನಿಸ್ತು. ಅಲ್ಲಿ ಹೋಗಿದ್ ಕಡೆ ಅಕಸ್ಮಾತ್ ಜಾಸ್ತಿ ಇದ್ರೆ ಏನ್ ಮಾಡಕ್ಕಾಗತ್ತಲ್ವಾ, ಅದ್ರಿಂದ ಇಲ್ಲೇ ಎರಡ್ ಜೊತೆ ಓಲೆ ತಗೊಂಡೆ. ಟ್ರೈನಲ್ಲಿ ತಗೊಂಡಿದ್ದೆ ಅಂತ ನೆನಪಿಗಿರ್ಲಿ ಅಂತ ಅವಳು ಸರ ತಗೊಂಡ್ಲು. ಸಿಕ್ಕಾಪಟ್ಟೆ ಸೇಲ್ ಮಾಡ್ತಿರ್ತಾರೆ ಬಾ ಟ್ರೈನಲ್ಲಿ. ಟ್ರೈನಲ್ಲಿ ಇಂಥದ್ದು ಸಿಗಲ್ಲ ಅಂತಿಲ್ಲ, ಎಲ್ಲಾ ಸಿಗ್ತಾರಂತೆ ಟ್ರೈನಲ್ಲಿ ಅಂತೂ.
ಕಾರ್ತಿಕ್ ಅವರೇ, ನಾನು ಬರ್ತಾ ಇದ್ರೆ ಇಟ್ಕೊಂಡು
ಒಂಥರ ಚೆನ್ನಾಗಿದೆ, ಜಾಲಿಯಾಗಿ ಹೋಗ್ತಾ ಇದೀವಿ ಅಲ್ಲ.
ಹಿಡಿಯೋದ್ ಬೇಡ ಲೈಟ್.
ಅಮಿತ್ ಅಮಿತ್ ಬೈಲಿ ಬೈಲಿ, ಹೇಗಿದೆ ಟ್ರೈನ್ ಜರ್ನಿ?
ಬಾಮ್ಮ.
ಚೆನ್ನಾಗಿದೆ.
ಒಂಥರ ಚೆನ್ನಾಗಿದೆ ಅಲ್ಲ? ಪದೇ ಪದೇ ಅದು ಇದು ಮಾರ್ಕೊಂಬರೋದು, ತಿನ್ಕೊಂಡಿರೋದು.
ಬೇರೆ ಇನ್ನೊಂದು ಯಾವ್ದಾನ ಬಂದ್ರೆ
ಇನ್ನೊಂದೇನಂದ್ರೆ
ಏನಾದ್ರು ಬೇರೆ ಬಂದ್ರೆ ಚೆನ್ನಾಗಿರುತ್ತೆ.
ಆ ಮತ್ತೆ ಇನ್ನೊಂದ್ಸಲ ಬೇರೆ ಏನಾದ್ರು ಬಂದ್ರೆ ಚೆನ್ನಾಗಿರುತ್ತೆ.
ಆ ಪಾಪ
ಸೊ ಹಿಂಗಿತ್ತು ನಮ್ಮ ಟ್ರೈನ್ ಜರ್ನಿ.
ಇಲ್ಲ, ಇನ್ನೂ ಇದೆ.
ಇನ್ನು ನಾನು ಇಳ್ಕೊಂಡ್ ಮೇಲೆ ನಿಮ್ಗೆ ಇನ್ನು ವಿಡಿಯೋ ಕಂಟಿನ್ಯೂ.
ಒಂದ್ ಗಂಟೆ ಆಗ್ತೈತೆ.
ಒಂದ್ ಗಂಟೆ ಅಲ್ಲ ನೀರಿದೆಯಂತೆ ನಮ್ಮ ಮನೆ ಹತ್ರ ಒಬ್ರು ಹೇಳಿದ್ರು.
ನೋಡು ಬಾ ಮಿಟ್ಟ.
ಇದೇ ಕಣ ಸಿದ್ದೇಶು, ಇದು ಇದೆಲ್ಲ ದೇವಸ್ಥಾನದ ಇದೆ. ಅದ್ರ ಹಿಂದೆಗಡೆನೂ ಇದೆ. ಇವು ಆಫೀಸಲ್ಲಿ ಹೋಗ್ತಾರೆ.
ಯಾವ ಸಿಕ್ಕಿಲ್ಲ.
ಬೆಳಿಗ್ಗೆ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡ್ತಾರೆ. ಅಭಿಷೇಕ ಬೆಳಿಗ್ಗೆ ಹೋಗಿ ನೋಡಿ, ಬೃಂದಾವನ ಎಲ್ಲ ನೀಟಾಗಿ ಕಾಣುತ್ತೆ. ಆಮೇಲೆ ಅಲಂಕಾರ
ಯಜಮಾನ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ಬಿಟ್ಟಿದ್ರೆ ಇರೋ ಬರೋ ನಾಯಿ.
ಓ ಅಷ್ಟೇ, ಎಲ್ಲ ಸಾಕ್ಬಿಡ್ತಿತ್ತು.
ಇದು ಗೌರ್ಮೆಂಟ್ ಅಲ್ಲ.
ಇಲ್ಲಿ ಎಲ್ಲ
ಗೌರ್ಮೆಂಟ್ ಇದು ಗೌರ್ಮೆಂಟ್ ಕಡೆಯಿಂದ ಪ್ರೈವೇಟಾ
ಇದು ದೇವಸ್ಥಾನ.
ದೇವಸ್ಥಾನದ?
ನಾವು ನಿಂಗೆ ಕಳಿಸ್ಲಾ ಇಲ್ಲ ಇವ್ರಿಗೆ ಕಳಿಸ್ಲಾ?
ಚಿಲ್ಕ ಹಾಕೊಂಡಾಯ್ತು. ಇವಾಗ ರೂಮ್ ನೋಡಿಸ್ತೀನಿ ನೋಡಿ. ಹೀಗೆ ಬಂದ್ರೆ ಇಲ್ಲೊಂದು ಕಾಟ್ ಹಾಕಿದ್ದಾರೆ, ಅಲ್ಲೊಂದು ಕಾಟ್ ಹಾಕಿದ್ದಾರೆ. ಸಿಂಗಲ್ ಸಿಂಗಲ್ ಕಾಟ್ ಇದು. ಒಂದು ಕಾಟಲ್ಲಿ ನಾನು, ಒಂದು ಕಾಟಲ್ಲಿ ನಾಗಲಕ್ಷ್ಮಿ.
ನಾವು ನೆಲದ ಮೇಲೆ.
ಅಮಿತ್ ನಿದ್ರೆ ಗೆಟ್ಟಿರೋದಕ್ಕೂ ಅದಕ್ಕೂ ಫುಲ್ ಕೋಪ ಬಂದ್ಬಿಟ್ಟಿದೆಲ್ಲ ನಾಗಲಕ್ಷ್ಮಿ ಅವನಿಗೆ. ಸೊ ಇವಾಗ ಟೈಮ್ ಬಂದು ಕರೆಕ್ಟಾಗಿ ಮೋಸ್ಟ್ಲಿ ನನ್ನ ಪ್ರಕಾರ ಒಂದು ನಾಲ್ಕು ನಿಮಿಷ ಕಡಿಮೆ ಒಂದೂವರೆ. ರೂಮೆಲ್ಲ ಸಿಕ್ತು. ಇದು ದೇವಸ್ಥಾನ ಕಡೆ ಇರೋ ಗೌರ್ಮೆಂಟ್ ರೂಮು, ಬಟ್ ತುಂಬ ಚೆನ್ನಾಗೇ ಇದೆ, ಮೇಂಟೈನ್ ಮಾಡಿದ್ದಾರೆ, ಏನು ಮೋಸ ಇಲ್ಲ. ಫ್ಯಾನ್ ಇದೆ, ಒಂದು ಅಟ್ಯಾಚ್ ವಾಶ್ರೂಮು. ಆಮೇಲೆ ನೋಡಿ ಡ್ರೆಸ್ಸಿಂಗ್ ಟೇಬಲ್ಲು, ಸೊಳ್ಳೆ ಪರದೆ ಎಲ್ಲ ಕೊಟ್ಟಿದ್ದಾರೆ.
ಸೊಳ್ಳೆ ಪರ್ದೆ.
ಬಟ್ ಶೆಕೆ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ನಾವು ಸ್ವೆಟ್ರ್ಗಳು ತಂದಿದ್ವಿ ಇರಲಿ ಅಂತ. ಶೆಕೆ ಇದೆ. ಶೆಕೆ ಇಲ್ವೇನೋ?
ನೀರ್ದು ಅನ್ಸುತ್ತೆ, ನೀರ್ದು ಅನ್ಸುತ್ತೆ.
ಶೆಕೆ ಇದೆ. ಹಾಂ ಹಾಂ ಗೀಸರ್ಸ್ ಇರಬೇಕು. ಸೊ ಇವಾಗ ಇನ್ನೊಂದು ಹಾಂ ರೆಡಿ ಹಾಕೆಲ್ಲ ಆರಾಮಾಗಿದೆ.
ರೆಡಿ ಆಗಿ ಆರಾಮಾಗಿ ರೆಡಿ.
ಏನ ನೋಡ್ಸಿಲ್ಲ ಬಿಡಿ ನಾನು ಅದಕ್ಕೆ. ಹೋಗ್ಬಿಡು ಹೋಗು, ಆಮೇಲೆ ನಾನು ಹೋಗ್ತೀನಿ. ಇನ್ನೊಂದು ಕಾಲು ಅವರ್ ಆಗುತ್ತೆ ನಿದ್ದೆ ಆಯ್ತು ಅಷ್ಟರಲ್ಲಿ ದಬಾಕೋತೀವಿ ಎಲ್ಲರೂ. ಹಾಂ, ಕ್ಲೀನಾಗಿ ಇಟ್ಬಿಟ್ಟು ಹೋಗೋಣ. ಸೊ ಗೊತ್ತಾಯ್ತು ಅನ್ಸುತ್ತೆ ನಿಮಗೆ ನಾವು ಎಲ್ಲಿ ಬಂದಿದ್ದೀವಿ ಅಂತ. ನಾನು ಆಲ್ರೆಡಿ ಬ್ಲಾಗನ್ನು ನೋಡ್ತಿದ್ದಂಗೆ ಗೊತ್ತಾಗೋಗಿರುತ್ತೆ, ನಾನು ಹೇಳೋ ಅವಶ್ಯಕತೆ ಇಲ್ಲ.
ಮೆಣಸಿನ್ಕಾಯಿ ಇಲ್ಲ.
ಈಗ ನಾವು ಬಂದಿರೋದು ಬಂದು ಮಂತ್ರಾಲಯಕ್ಕೆ. ಈಗ ಬಂದು ತಲುಪಿದ್ದೀವಿ. ಟ್ರೈನಲ್ಲಿ ಬಂದಿದ್ದಿದ್ದು. ಆಮೇಲೆ ಬರ್ತಾ ಸ್ಟೇಷನಲ್ಲಿ, ಅಂದರೆ ರೈಲ್ವೆ ಸ್ಟೇಷನಿಂದ ಎಷ್ಟೊಂದು ಆಟೋಸ್ ಇರುತ್ತೆ, ಲೆಕ್ಕನೆಲ್ಲ ಒಂದು ಹತ್ತತ್ರ ಒಂದು ಐವತ್ತು ಅರವತ್ತು ಒಂದು ನೂರು ಆಟೋಸ್ ಆದರೂ ಇರುತ್ತೆ ಅಲ್ಲಿ.
ಕೆಳಗಡೆ ಬಾಕಿ
ಒಬ್ಬೊಬ್ರಿಗೆ ಐವತ್ತೈವತ್ತು ರೂಪಾಯಿ ನಮ್ಗೆ ಮೊದಲೇ ಗೊತ್ತಿತ್ತು ಹೇಳಿದ್ರು, ಬಟ್ ಐವತ್ತೈವತ್ತು ರೂಪಾಯಿ ಕಡಿಮೆ ಮಾಡ್ಕೊಳ್ಳಲ್ಲ. ಚಿಕ್ಕ ಮಕ್ಳು ಕೂಡ ಐವತ್ತು ರೂಪಾಯಿನೇ, ನಮ್ಮ ಅಮ್ಮ ಕೂಡ. ತುಂಬಾ ಚಿಕ್ಕ ಮಗು ಅಂದ್ರೆ ಮೋಸ್ಟ್ಲಿ ಐದು ವರ್ಷ ಆರು ವರ್ಷ ಅಂದ್ರೆ ಇಪ್ಪತ್ತೈದು ರೂಪಾಯಿ ಮಾಡ್ಕೋಬೋದೇನೋ. ನಮಗೆ ತ್ರೀ ಫಿಫ್ಟಿ ಏನೋ ಇಸ್ಕೊಂಡ್ರು. ಬೇಗನೆ ಕರ್ಕೊಂಡು ಬಂದ್ರು. ರೂಮು ಕೂಡ ಆರಾಮಾಗಿ ಸಿಕ್ತು. ಸ್ವಲ್ಪ ಆದಷ್ಟು ನೀವು ಅಲ್ಲೇ ಪ್ರೈವೇಟ್ ಬೇಡ, ಇನ್ನು ಸ್ವಲ್ಪ ಮುಂದೆ ಬನ್ನಿ, ಈ ಕಡೆ ಗೌರ್ಮೆಂಟ್ ಇದೆ.
ಬಾತ್ರೂಮ್ ದೊಡ್ಡದಲ್ಲ.
ಪರ್ ರೂಮ್ ನಾನ್ನೂರು ರೂಪಾಯಿ, ಎರಡು ರೂಮಿಂದ ಎಂಟು ರೂಪಾಯಿ ಇಸ್ಕೊಂಡ್ರು. ಎಂಟು ರೂಪಾಯಿ ಎಕ್ಸ್ಟ್ರಾ ಡೆಪಾಸಿಟ್ ಇಸ್ಕೊಂಡಿದ್ದಾರೆ, ಅದನ್ನು ವಾಪಸ್ ಕೊಡ್ತಾರೆ ಹೋಗೋವಾಗ. ಸೊ ಇಷ್ಟಿತ್ತು ಇವತ್ತಿನ ಡೀಟೇಲ್ಸು.
ಮಾ ಗೀಸರ್ ಹೋಯ್ತೆ.
ಸೊ ಈಗ ನಾಳೆ ನಾವು ಬೆಳಗ್ಗೆ ಎದ್ಮೇಲೆ ಎಷ್ಟು ಕಡೆ ಹೊರಡ್ತೀವಿ, ದರ್ಶನ ಆದಮೇಲೆ ಬೇರೆ ಕಡೆ ಏನಾದ್ರು ಹೋಗ್ತೀವಾ ಏನು ಎತ್ತ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ನೋಡಿಸ್ತೀನಿ.
ಗೊತ್ತೇ.
ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ
ಹೇಳ ಆಮೇಲೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Like and subscribe.
ಬಾಯ್, ಗುಡ್ ನೈಟ್. ಎಲ್ಲಾದ್ರೂ ಇವತ್ತು ಆಚೆ ಮಾಡ್ತೀವಿ ನೋಡಿ ನಿದ್ರೆಗಣ್ಣಲ್ಲಿ. ಬಾಯ್ ಬಾಯ್.